GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
मैं तेलंगाना के मादिगा समुदाय का अभिनंदन करता हूं। मैं मेरे।
ಕೊಟ್ಟಂತ ಮಾತಂಗ ಸ್ಮರಣ ಸ್ಮರಿಸಿಕೊಂಡು ಹನ್ನೆರಡನೇ ಶತಮಾನದ ಭಂಡಾರಿ ಬಸವಣ್ಣನ ಅನುಭವ ಮಂಟಪದಲ್ಲಿ ಅಪ್ಪ ಮಾದರ ಚೆನ್ನಯ್ಯ ಎನಿಸಿಕೊಂಡಂತ ಮಾದರ ಚೆನ್ನಯ್ಯನ ಸ್ಮರಿಸಿಕೊಂಡು ಇಂದು ಮಾದಿಗರ ಮುನ್ನಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹಾಗೂ ಆಶೀರ್ವಾದಗಳು. ಬಾಂಧವರೇ, ಇವತ್ತ ಸೂದಿನ ಅಂತ ಹೇಳ್ಬೋದು. ಯಾವಾಗ ಹನ್ನೆರಡನೇ ಶತಮಾನದಲ್ಲಿ ಮಾದರ ಚೆನ್ನಯ್ಯ ನಮಗೆ ಸಮಾನದ ಹಕ್ಕು ತಂದುಕೊಟ್ಟ, ಅಲ್ಲಿ ಜಾತಿ ಭೇದ ಹೋಗಿತ್ತು, ಅನುಭವ ಮಂಟಪ ನಿರ್ಬಂಧ ಆಗಿತ್ತು. ಅದೇ ದಿವಸ ಇವತ್ತ ಮಾದರ ಚೆನ್ನಯ್ಯನ ಹುಟ್ಟಿದ ದಿನ, ಜನ್ಮೋತ್ಸವ ದಿನದೆಂದು ನಮ್ಮ ಸಮಾಜಕ್ಕೆ ಮೀಸಲಾತಿ ಬರುವ ಒಂದು ಬೆಳಕು ಕಾಣ್ತಿದೆ. ನಮ್ಮ ಸಮಾಜ ಮುನ್ನಡೆಯುವ ಒಂದು ಹೆಜ್ಜೆಯಲ್ಲಿದೆ. ಹಾಗಾಗಿ ನಮ್ಮ ಸಮಾಜ ಮುನ್ನಡೀತಿದೆ ಅಂತ ನನಗೂ ಅನಿಸ್ತಿದೆ. ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಇದೇ ರೀತಿಯಾಗಿ ಪಕ್ಷ ಅಂತ ಅನ್ನೋಕ್ಕಿಲ್ಲ, ಎಲ್ಲಾ ಪಕ್ಷಗಳು ಸೇರ್ಕೊಂಡು ನಮ್ಮ ಸಮಾಜ ಹೇಗೆ ಮುಂದುವರಿತದೆ, ನಮ್ಮ ಸಮಾಜಕ್ಕೆ ಲಾಭ ಹೇಗೆ ಆಗಬೇಕು, ಈ ಒಂದು ಉದ್ದೇಶಿಸಿಕೊಂಡು ಉದ್ದೇಶ ಇಟ್ಕೊಂಡು ಎಲ್ಲರೂ ಮುಂದುವರಿಯಬೇಕು. ಸಮಾಜದ ಗಣ್ಯರು ಈಗಾಗಲೇ ಸಮಾಜ ಯಾವ ರೀತಿ ಮುಂದುವರಿಸಬೇಕಂತ ಎಲ್ಲರೂ ವಿಚಾರ ವಿನಿಮಯ ಮಾಡ್ತಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತ ಆ, ನಾವು ಮಾತಂಗ ಮಹರ್ಷಿ ಪೀಠ ಸ್ಥಾಪನೆ ಮಾಡಿ ಹದಿನೆಂಟು ವರ್ಷ ಆಯ್ತು. ಒಂದು ಉದ್ದೇಶ ನಮ್ದೇನಿತ್ತಂದ್ರೆ, ಒಂದು ಸದಾಶಿವ ಆಯೋಗ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ನಮ್ಮ ಸಾಮಾಜಿಕವಾಗಿ ಮುನ್ನಡೆಯಿದೆ. ಎರಡನೇದು ನಮ್ಮ ಒಂದು ಇನ್ನೊಂದು ಮುನ್ನಡೆ ಆಗಬೇಕಾಗಿದೆ ಅಂದ್ರೆ ಅದು ಧಾರ್ಮಿಕವಾಗಿ, ಐತಿಹಾಸಿಕವಾಗಿ, ಪೌರಾಣಿಕವಾಗಿ ನಮ್ಮದೊಂದು ಇನ್ನೊಂದು ಮುನ್ನಡೆ ಆಗಬೇಕಾಗಿದೆ. ಈಗಾಗಲೇ ನಮ್ಮ ಸಮಾಜದ ನಾಲ್ಕು ಮಠಗಳು ಇದ್ದಾವೆ. ಅದರಲ್ಲಿ ಆದಿಜಾಂಬವನ ಮಠ, ಮಾದರ ಚೆನ್ನಯ್ಯನ ಮಠ ಹಾಗೂ ಮಾತಂಗ ಮಹರ್ಷಿ ಪೀಠ, ಇನ್ನೇ ಬೇರೆ ಬೇರೆ ಎಲ್ಲ ನಮ್ಮ ಸಂತ ಶರಣರಿದ್ದಾರೆ. ಸಮಾಜ ಎಷ್ಟು ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಔದ್ಯೋಗಿಕವಾಗಿ ಮುಂದುವರೆದರೂ ಕೂಡ ನಮಗೆ ಒಂದು ಬೆನ್ನೆಲುಬು ಧಾರ್ಮಿಕತೆ ಬೇಕು.
ಧಾರ್ಮಿಕ ದಿನದ ಸಮಾಜ ಅದು ಬೇರೆ ಬೇರೆ ದಿಕ್ಕಾಗಿ ಹೋಗ್ತದೆ. ಹೇಳಿದ್ರೆ ಸಮಾಜಶಾಸ್ತ್ರದಲ್ಲಿ ಗುರು ಮುಂದೆ ಹಿಂದಿರ್ಬೇಕು, ಗುರಿ ಮುಂದಿರ್ಬೇಕು ಅಂತ ಹೇಳಿ. ನೀವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಮುಂದೆ ಒಂದು ಒಂದು ದಿನದಲ್ಲಿ ನಮ್ಮ ಸಂತರ ಶರಣ ಮುಂದಿಟ್ಕೊಂಡು ಇವತ್ತು ಐತಿಹಾಸಿಕ ಕೊಡುವಂತ ಮೂಲಕ ಸಾಗಿದ್ರೆ ಅದು ನಮಗೆ ಐತಿಹಾಸಿಕ ಕೊಡ್ತಾರೆ ಅಂತ ಹೇಳ್ತೀನಿ. ಅಂಬೇಡ್ಕರ್ ಹೇಳ್ತಿದ್ರಲ್ಲ, ಯಾವ ಸಮಾಜ ತಮ್ಮ ಇತಿಹಾಸ ಮರಿತದೋ ಇತಿಹಾಸ ನಿರ್ಮಾಣ ಮಾಡಕ್ ಆಗೋದಿಲ್ಲ ಅಂತ ಹೇಳಿ. ಇವತ್ತ ನನಗೊಂದು ಅನಿಸಿಕೆ ಅಂದ್ರೆ, ಇಲ್ಲಿ ಒಂದು ಮಾದರ ಚಾನಲ್ ಫೋಟೋ ಇರಬೇಕಾಗಿತ್ತು, ಅವರಿಗೂ ಒಂದು ಪುಷ್ಪಾಂಜಲಿ ಸಮರ್ಪಣೆ ಆಗ್ಬೇಕಾಗಿತ್ತು. ಯಾಕಂದ್ರೆ ಚೆನ್ನಯ್ಯನ ಇವತ್ತ ನಮ್ಮ ಇಡೀ ಸಮಾಜಕ್ಕೆ ಅವತ್ತು ಸಮಾನತೆ ಕೊಟ್ಟಂತ ಅವತ್ತಿನ ಅದು ಒಂದು ಸಂವಿಧಾನ, ಅಂದಿನ ಸಂವಿಧಾನ, ಅವತ್ತೇನು ಅನುಭವ ಮಟ್ಟ ಬಿಟ್ಟು ಅದೊಂದು ರೀತಿಯಿಂದ ನಮಗೆ ಒಂದು ಕೊಟ್ಟ ದೊಡ್ಡ ಗೌರವ. ಹಾಗೆ ಇವತ್ತಿನ ನಮ್ಮ ಸಂವಿಧಾನ ಏನಿದೆ ಶಾಸ್ತ್ರದಲ್ಲಿ ಬಹಳ ದೊಡ್ಡ ಇತಿಹಾಸಗಳಾಗಿದೆ. ಇವತ್ತು ಅಂಬೇಡ್ಕರ್ ಬಂದು ಇಪ್ಪತ್ತಾರನೇ ತಾರೀಕು, ನವೆಂಬರ್ ಇಪ್ಪತ್ತಾರನೇ ತಾರೀಕು ಸಂವಿಧಾನ ಒಯ್ದು ಅಲ್ಲಿ ಪ್ರೊಜೆಕ್ಟ್ ಮಾಡ್ತಾರೆ. ಅದೊಂದು ವಿಶೇಷ ದಿನ. ಇವತ್ತು ಸಂವಿಧಾನವನ್ನ ಪ್ರೊಜೆಕ್ಟ್ ಮಾಡಿದಿನ, ಅದಕ್ಕೆ ಕೊಟ್ಟಿದ್ದೀನ ಆಫೀಸ್ಗೆ ಹೋಗಿ. ಹಾಗೆ ಇವತ್ತ ನವೆಂಬರ್ ಇಪ್ಪತ್ತ ಡಿಸೆಂಬರ್ ಇಪ್ಪತ್ತಾರು ಅಂದ್ರೆ ಸಂವಿಧಾನ ಸಮರ್ಪಣೆ ದಿನವೇ, ಇವತ್ತ ಮಾದರಿ ಹುಟ್ಟಿದ ದಿನವೇ, ಇವತ್ತ ನಮ್ಮ ಸಮಾಜದ ಮುನ್ನಡೆ ದಿನವೇ. ಹೀಗಾಗಿ ಎಲ್ಲರೂ ನೀವೆಲ್ಲ ಮುಂದುವರಿರಿ, ಸಮಾಜದ ಏಳಿಗೆ ಮುಂದುವರೋಣ ಅಂತ ಹೇಳ್ಕೊಂಡು ಇವತ್ತು ನನಗೊಂದು ವಿಶೇಷ ಸೂಚನೆ ಏನ್ ಬಂದಿದೆ ಅಂದ್ರೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಿದೆ. ಅಲ್ಲಿ ಮಾತಂಗ ಶಿಷ್ಯ ಶಬರಿಯ ಮಂದಿರ ಉದ್ಘಾಟನೆ ಆಗ್ತಿದೆ. ಆ ಶಬರಿಯ ಉದ್ಘಾಟನೆ ನನಗೂ ಕರೀತಿದ್ದಾರೆ. ಇವತ್ತು ನಾನು ಕರ್ನಾಟಕದಿಂದ ವಿಜಯನಗರದಿಂದ ಕೇಂದ್ರಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಅಯೋಧ್ಯೆಯಲ್ಲಿ ಮಾತಂಗ ವಿಷಯ ಒಂದು ಫೋಟೋ ಛಾಯಾಚಿತ್ರ ಇಟ್ಟು ಮಾತಂಗ ಶಿಷ್ಯರು ಅಂತ ಹೇಳಿ ಅಲ್ಲಿ ನಾನು ಒಂದು ದೇವಸ್ಥಾನ ನಿರ್ಮಾಣ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಜನವರಿ ಹದಿನೆಂಟು ತಾರೀಕು ನನಗೆ ಅಲ್ಲಿ ಆಮಂತ್ರಣ ಬಂದಿದೆ. ಆ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ಕೊಂಡು ಆ ಮಾತಂಗ ಋಷಿ ಆದಿಜಾಂಬವ ಮಾದರ ಚೆನ್ನಯ್ಯ ನಮ್ಮೆಲ್ಲರಿಗೂ ಶೈಕ್ಷಣಿಕ ಮುಂದುವರಿಲಿ, ಶಾಂತಿಗಾಗಿ ಹಾಗೂ ನಮ್ಮೆಲ್ಲ ಮಕ್ಕಳಿಗೆ ವಿದ್ಯೆ ಬುದ್ಧಿ ಕೊಡ್ಲಿ, ನಮ್ಮ ಎಲ್ಲಾ ಯುವಜನತೆಗೂ ಸಿರಿ ಸಂಪದನ್ನು ಕೊಡ್ಲಿ ಅಂತ ಹೇಳ್ಕೊಂಡು ಆಶೆ ಮಾಡ್ಕೊಂತ ನೀವೆಲ್ಲ ಮುಂದೆ ಓಂ ತತ್ಸತ್.
ಅಕ್ಟೋಬರ್ ಹನ್ನೆರಡಕ್ಕೆ ರಚನೆ ಆಗಿದ್ದು ಅದರದ್ದೆಲ್ಲ ನಡೀತಾ ಇದೆ ಪ್ರಕ್ರಿಯೆಗಳು. ಮೊನ್ನೆ ನವೆಂಬರ್ ಹನ್ನೊಂದನೇ ತಾರೀಕು ತೆಲಂಗಾಣದಲ್ಲಿ ಚುನಾವಣೆಯು ನಡೀತಾ ಇತ್ತು. ಆ ಸಮಯದಲ್ಲಿ ನಮ್ಮ ಮಂದಕೃಷ್ಣ ಮಾದಿಗ ಅವರು ಅವರು ಸುಮಾರು ಒಂದು ಎರಡು ತಿಂಗಳಿಂದ ತೆಲಂಗಾಣದಲ್ಲಿ ಬಹಳ ದೊಡ್ಡ ಪಾದಯಾತ್ರೆಯನ್ನು ಮಾಡ್ತಾ ಇದ್ರು. ಒಳ ಮೀಸಲಾತಿ ಜಾರಿ ಆಗಬೇಕು, ಚುನಾವಣೆ ಇರೋದ್ರಿಂದ ಸರ್ಕಾರದ ಮೇಲೆ ಒಂದು ಒತ್ತಡವನ್ನು ತರಬೇಕು ಅಂತ. ಆ ಒಂದು ಪಾದಯಾತ್ರೆಯ ಸಮಾರೋಪ ಕಾರ್ಯಕ್ರಮ ಅದು ನವೆಂಬರ್ ಹದಿನೆಂಟು ಆಗ್ಬೇಕಾಗಿತ್ತು. ಆದ್ರೆ ಪ್ರಧಾನಮಂತ್ರಿಗಳೇ ಬರುವುದಕ್ಕೆ ಆಸಕ್ತಿ ವಹಿಸಿದ್ರಿಂದ ಅದನ್ನ ಸ್ವಲ್ಪ ಪ್ರೀಪೋನ್ ಮಾಡಿ ನವೆಂಬರ್ ಹನ್ನೊಂದನೇ ತಾರೀಕು ಸಿಕಂದ್ರಾಬಾದ್ನ ಪೆರೇಡ್ ಮೈದಾನದಲ್ಲಿ ಈ ಎಂ ಆರ್ ಎಚ್ ಎಸ್ ನ ಒಂದು ಮಾದಿಗ ವಿಶ್ವರೂಪಂ ಕಾರ್ಯಕ್ರಮ ಆಯಿತು.
ಬಿಜೆಪಿ ಕಾರ್ಯಕ್ರಮ ಅಲ್ಲ, ಎಂ ಆರ್ ಎಚ್ ಎಸ್ ನ ಕಾರ್ಯಕ್ರಮ, ಅವರ ಪಾದಯಾತ್ರೆಯ ಕೊನೆಯ ಕಾರ್ಯಕ್ರಮ. ಸುಮಾರೊಂದು ಐದಾರು ಲಕ್ಷ ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಸ್ವತಃ ಪ್ರಧಾನಮಂತ್ರಿಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅವಾಗ ಪ್ರಧಾನಮಂತ್ರಿಗಳು ಇದ್ದ ಸಮಾರಂಭದಲ್ಲಿ ಏನಾಯ್ತು? ನಾವು ಎರಡ್ ಸಾವಿರದ ಹದಿನಾರರಲ್ಲಿ ಸಿದ್ದರಾಮಯ್ಯನವರು ಬಂದಾಗ ಏನಾಯ್ತು ಅಂತ ನಮಗೆ ಗೊತ್ತಿದೆ. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ ಹನ್ನೊಂದು ನಮ್ಮ ಮಾದಿಗ ಸಮುದಾಯದ ಸಮಾರಂಭಕ್ಕೆ ಪ್ರಧಾನಮಂತ್ರಿಗಳು ಬರ್ತಾ ಇದ್ದಾರೆ. ಅಲ್ಲೇನಾಯ್ತು? ಅವತ್ತೇನಾಗಿತ್ತು? ಮೊನ್ನೆ ಏನಾಯ್ತು? ಸ್ವಲ್ಪ ನೋಡೋಣ.
ನಿಮಗೆ ಕೊಟ್ಟೆ ಕೊಡ್ತಾರೆ. ನಮಗೆ ಈ ಒಳ ಮೀಸಲಾತಿ ಒಂದು ನಮಗೆ ಈ ಒಂದು ಕೊಡುಗೆ ಕೊಡುಗೆ ನಮಗೆ ಸಿಕ್ಕೇ ಸಿಗ್ತತೆ ಅಂತ ಈ ಸಂದರ್ಭದಲ್ಲಿ ಜನವರಿ ಹದಿನೇಳಕ್ಕೆ ಐತೆ ಸುಪ್ರೀಂ ಕೋರ್ಟ್ನಲ್ಲಿ. ದಯಮಾಡಿ ವೇದಿಕೆ ಮೇಲಿರ್ತಕ್ಕಂಥ ಜಗದ್ಗುರುಗಳಿಗೂ ತಮಗೂ ಎಲ್ಲರಿಗೂ ನಾನು ನಂಬಿಕೆ ಮಾಡ್ತೇನೆ, ಇದು ನಾವು ಹೋರಾಟ ಸಕ್ಸಸ್ ಆಗೇ ಆಗ್ತೇವೆ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಕೊಡುಗೆ ನಮಗೆ ಸಿಕ್ಕೇ ಸಿಕ್ಕತಿ, ನಮಗೆ ಸಿಕ್ಕೇ ಸಿಕ್ಕತಿ. ನಾನು ಕೂಡ ಅವರು ಬರೆದಂತ ಸಂವಿಧಾನದ ಕೆಳಗೆ ನಾನು ಆಯ್ಕೆ ಆಗಿ ಬಂದ ನಿಮ್ಮೆಲ್ಲರ ಆಶೀರ್ವಾದ ಅಂತ ಹೇಳಿ, ಮುಂದಿನ ದಿನಮಾನದಲ್ಲಿ ನಮ್ಮ ಭಾರತ ದೇಶಕ್ಕೆ ನರೇಂದ್ರ ಮೋದಿಜಿ ಅವರ ಪ್ರಧಾನಮಂತ್ರಿ ಆಗಲಿ ಅಂತ ನಿಮ್ಮೆಲ್ಲರೂ ನಿಮ್ಮೆಲ್ಲರೂ ಅರಿಕೆ ಮಾಡ್ತಾ, ನಮ್ಮ ಬಳ್ಳಾರಿ ಜಿಲ್ಲೆ ನನಗಾರ ಕೊಳ್ಳಿ ಅಥವಾ ಬೇರೆ ಯಾರಿಗಾರ ಕೊಳ್ಳಿ, ಒಟ್ಟು ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ ವೋಟ್ ಹಾಕಿ ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿಯಾಗಿ ಮಾಡಿ ಈ ದಲಿತ ಸಮಾವೇಶದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ನಾವು ಇದನ್ನು ಹೋರಾಟ ಮಾಡಿ ನಮ್ಮ ಮೀಸಲಾತಿ ಪಡೆಯೋಣ ಅಂತ ಈ ಸಂದರ್ಭದಲ್ಲಿ ನಿಮಗೆ ದನಿ ಕೂಡುತ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿ.
ಸಿದ್ದರಾಮಯ್ಯ ಬಗ್ಗೆ ಬಹಳ ನಿರೀಕ್ಷೆ ಮತ್ತು ಆ ವಿಶ್ವಾಸ ಇಟ್ಕೊಂಡಿರ್ತಕ್ಕಂಥ ಸಮಾಜ, ಅಸ್ಪೃಶ್ಯ ಸಮಾಜಗಳು, ಮಾಜಿ ವಿಶೇಷವಾಗಿ ಮಾದಿಗ ಸಮಾಜ ಲಕ್ಷಾಂತರ ಸಂಖ್ಯೆಯಲ್ಲಿ ವಾಲಂಟಿಯರ್ ಸೇರಿತು. ಹುಬ್ಬಳ್ಳಿಯಲ್ಲಿ ವಾಲಂಟಿಯರ್ ಸುಮಾರು ಐದು ಲಕ್ಷ ಐದು ಲಕ್ಷಕ್ಕೂ ಮೇಲ್ಪಟ್ಟ ಜನಸಂಖ್ಯೆ ಸೇರಿತು. ಆ ಸಮಾವೇಶದಲ್ಲಿ ನಾನು ಕೂಡ ಅತಿಥಿಯಾಗಿ ಭಾಗವಹಿಸಿದ್ದೆ. ನಾನು ಜಗದೀಶ್ ಶೆಟ್ಟರು ವಿರೋಧ ಪಕ್ಷದ ನಾಯಕರು, ಅವ್ರ ಪಕ್ಕದಲ್ಲಿ ನಾನು ಕೂತ್ಕೊಂಡಿದ್ದೆ. ಆ ಕಡೆ ಸಿದ್ದರಾಮಯ್ಯನವರು ಮತ್ತು ನಮ್ಮ ಆಂಜನೇಯನವರು, ಮುನಿಯಪ್ಪನವರು ಕೂತ್ಕೊಂಡಿದ್ರು. ನಾನು ಕೇಳಿದೆ, ಯಾರಿಗೆ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಕೇಳಿದೆ, ಸರ್ ನಿಮ್ಮ ಕಾಲದಲ್ಲಿ ಮಾಡ್ಲಿಕ್ಕೆ ಆಗಲಿಲ್ಲ, ಇವಾಗ ನೀವು ವಿರೋಧ ಪಕ್ಷದ ನಾಯಕರಿದ್ದೀರಿ, ನೀವು ಒಪ್ಕೊಳ್ಳಿ, ನಾನು ಸಿದ್ದರಾಮಯ್ಯ ನಾನು ಈಗ ಹೇಳ್ತೀನಿ, ಅವ್ರು ಮಾತಾಡಲಿ ಅಂತ ಹೇಳಿದೆ. ನನ್ನ ನಂದೇನು ಅಭ್ಯಂತರ ಇಲ್ಲ, ನಮ್ಮ ಪಕ್ಷದ ಒಪ್ಪಿಗೆ ಇದೆ, ನಮ್ಮ ಒಪ್ಪಿಗೆ ಇದೆ, ನಾನು ಒಪ್ಪಿಗೆ ಸಿದ್ದರಾಮಯ್ಯ ಮಾತಾಡಕ್ಕೆ ಹೇಳಿ ಅಂತ ಹೇಳಿದೆ. ನಾನು ಹೋಗಿ ಮತ್ತೆ ಹೋಗಿ ಎದ್ದು ಹೋಗಿ ಹೇಳಿದೆ, ಸರ್ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಕೂಡ ಹೇಳ್ತಾ ಇದ್ದಾರೆ, ತಾವು ದಯವಿಟ್ಟು ಈ ಈ ಸಮಾವೇಶದಲ್ಲಿ ತಮ್ಮ ಸ್ಪಷ್ಟವಾದಂತಹ ಸಂದೇಶವನ್ನು ಕೊಡಬೇಕು, ಸ್ಪಷ್ಟವಾದಂತಹ ನಿರ್ಧಾರವನ್ನು ಪ್ರಕಟ ಮಾಡಬೇಕು.
ಇಲ್ಲೇ ಹೋದ್ರೆ ನಾವು ಬಿಡಲ್ಲ ಅಂತ ಹೇಳಿದೆ. ಏ ಅನ್ನುವಂಥ ಮಾತಲ್ಲಿ ಗಲಾಟೆ ಮಾಡಬೇಡ, ನಾನು ಮಾತಾಡ್ತೀನಿ ಸುಮ್ಮನಿರು ಅಂತ. ಅವ್ರ ಭಾಷಣ ಪ್ರಾರಂಭ ಆಯ್ತು, ಮಾತನಾಡಿದ್ರು, ಹತ್ತು ನಿಮಿಷ ಆಯ್ತು, ಹದಿನೈದು ನಿಮಿಷ ಆಯ್ತು, ಎಲ್ಲೂ ಕೂಡ ಮಾದಿಗ ಅನ್ನೋ ಒಂದು ಶಬ್ದ ಕೂಡ ಎತ್ತಲ್ಲ ಅವರು. ಮಾದಿಗ ಅನ್ನೋ ಒಂದು ಶಬ್ದ ಕೂಡ ಎತ್ತಲ್ಲ. ಇನ್ನು ಒಳ ಮೀಸಲಾತಿ ಪ್ರಶ್ನೆ ಬಂತು. ಇನ್ನು ಐದು ನಿಮಿಷಕ್ಕೆ ಅವ್ರ ಭಾಷಣ ಮುಗೀತಲ್ಲ ನನ್ನ ಸಂದರ್ಭದಲ್ಲಿ ನಾನು ಎದ್ದು ನನಗೆ ಬಹಳ ಬೇಸರ ಆಯಿತು. ನಾನು ಕೂಡ ವೇದಿಕೆ ಮೇಲೆ ಅತಿಥಿ ಆಗಿದ್ದೆ, ಆದರೂ ಬೆರಳಿ ಕೂತ್ಕೊಂಡೆ ಅವ್ರ ಪಕ್ಕದ ಕೆಳಗಡೆ. ನನ್ನ ಮೇಲೆ ಗಲಾಟೆ ಮಾಡಿದ್ರು. ನಮ್ಮ ಸಚಿವರಾಗಿರ್ತಕ್ಕಂಥ ಆಂಜನೇಯವರು, ತಿಮ್ಮಾಪುರ ಎಲ್ಲ ಗಲಾಟೆ ಮಾಡಿದ್ರು. ಏನು ಕಾರ್ಯಕ್ರಮ ಕೆಡಿಸಲಿಕ್ಕೆ ಬಂದಿ ಅನ್ನುವಂತ ಮಾತೆ ನನ್ನ ಮೇಲೆ ಗಲಾಟೆ ಮಾಡಿದ್ರು. ಆದ್ರೂ ಕೂಡ ಇಷ್ಟೆಲ್ಲ ಆದ್ರೂ ಕೂಡ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಎಲ್ಲೂ ಕೂಡ ತುಟಿ ಪಿಡುಕಂದೆ ಆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಿ ಹೋದ್ರು.
ಐದು ವರ್ಷಗಳ ಕಾಲ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಪೂರ್ಣ ಬಹುಮತದ ಸರ್ಕಾರ, ಪೂರ್ತಿ ಬಹುಮತ ಇದೆ ಅದಕ್ಕೆ. ಆ ಸರ್ಕಾರ ಐದು ವರ್ಷಗಳ ಕಾಲ ನಮ್ಮ ಕರ್ನಾಟಕದಲ್ಲಿ ಅಧಿಕಾರದಲ್ಲಿ ಇತ್ತು. ಆ ಐದು ವರ್ಷಗಳಲ್ಲಿ ಸಿದ್ದರಾಮಯ್ಯನವರು ಸ್ವಲ್ಪ ಇನ್ನೂ ಏನಾದರೂ ಬಲವಾದ ಹೆಜ್ಜೆಯನ್ನು ಇಟ್ಟಿದ್ರೆ ಆಗ್ಲೇ ಒಳ ಮೀಸಲಾತಿಯ ಕುರಿತಾಗಿ ಒಂದು ಐತಿಹಾಸಿಕ ನಿರ್ಧಾರವನ್ನು ಅವರು ತಗೊಳ್ಬಹುದಾಗಿತ್ತು. ಆದ್ರೆ ಐದು ವರ್ಷಗಳ ಕಾಲ ಅವರಿಗೆ ಒಂದು ಹೆಜ್ಜೆಯನ್ನು ಕೂಡ ಮುಂದೆ ಇಡೋದಕ್ಕೆ ಆಗ್ಲಿಲ್ಲ.